ಸಾಫ್ಟ್‌ವೇರ್ ಸಂತ ಎನ್.ಆರ್.ನಾರಾಯಣ ಮೂರ್ತಿ. ಜನನ ಇಪ್ಪತ್ತನೇ ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತಾರು. ಸ್ಥಳ ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟ. ತಂದೆ ಚಿಕ್ಕಬಳ್ಳಾಪುರದ ಶಾಲಾ ಶಿಕ್ಷಕರಾಗಿದ್ದ ಎನ್ ರಾಮರಾವ್, ತಾಯಿ ಪದ್ಮಾವತಮ್ಮ, ಪತ್ನಿ ಶ್ರೀಮತಿ ಸುಧಾಮೂರ್ತಿ. ಮಕ್ಕಳು ಪುತ್ರಿ ಅಕ್ಷತಾಮೂರ್ತಿ ಮತ್ತು ಪುತ್ರ ರೋಹನ್ ಮೂರ್ತಿ. ಕಾರ್ಯಕ್ಷೇತ್ರ ಮಾಹಿತಿ ತಂತ್ರಜ್ಞಾನ ಉದ್ಯಮಿ ಹಾಗೂ ಆದರ್ಶ ಭಾರತೀಯ, ಇನ್ಫೋಸಿಸ್ ಸಂಸ್ಥೆಯ ಸಂಸ್ಥಾಪಕ. ಸರ್ ಎಂ ವಿಶ್ವೇಶ್ವರಯ್ಯನವರ ನಂತರ ಕರ್ನಾಟಕದ ಹೆಸರು ಜಗತ್ತಿನಾದ್ಯಂತ ಮೆರೆಯುವಂತೆ ಮಾಡಿದ ಮತ್ತೋರ್ವ ತಾಂತ್ರಿಕ ತಜ್ಞರೆಂದರೆ ಎನ್.ಆರ್.ನಾರಾಯಣಮೂರ್ತಿ. ಅವರ ನಡೆ ನುಡಿಯಲ್ಲಿ ಪ್ರತಿಬಿಂಬಿಸುವುದು ಸರ್ ಎಂ ವಿ ಅವರ ನಿಷ್ಠುರತೆ ಮತ್ತು ನ್ಯಾಯಪರತೆಗಳ ಮತ್ತೊಂದು ಅಧ್ಯಾಯ. ಎನ್.ಆರ್.ನಾರಾಯಣಮೂರ್ತಿ ಅಂದರೆ ನಾಗವಾರ ರಾಮರಾವ್ ನಾರಾಯಣಮೂರ್ತಿ, ಭಾರತದ ಉದ್ಯಮಿ ಹಾಗೂ ವಿಶ್ವಮಾನ್ಯ ಮಾಹಿತಿ ತಂತ್ರಜ್ಞಾನ ಸಂಸ್ಥೆಯಾದ ಇನ್ಫೋಸಿಸ್ನ ಸಹಸಂಸ್ಥಾಪಕರು. ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಈ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಸೇವೆ ನಿರ್ವಹಿಸಿದ ಇವರು ಈಗ ಇನ್ಫೋಸಿಸ್ ವ್ಯವಸ್ಥಾಪಕ ಮಂಡಳಿಯ ಅಧ್ಯಕ್ಷ ಹಾಗೂ ಹಿತಚಿಂತಕ ಅಧಿಕಾರಿಯಾಗಿದ್ದಾರೆ. ಭಾರತವು ವಿಶ್ವ ಮಾಹಿತಿ ತಂತ್ರಜ್ಞಾನ ಭೂಪಟದಲ್ಲಿ ಪ್ರಕಟವಾಗುವಂತೆ ಮಾಡಿದವರಲ್ಲಿ ಅಗ್ರಜರು ಎಂದು ಕರೆಯಲ್ಪಡುವ ಇವರು ಹಲವಾರು ಉದ್ಯಮ ಸಂಸ್ಥೆಗಳು, ಸರ್ಕಾರಿ ಸಂಸ್ಥೆಗಳು ಮತ್ತು ಉನ್ನತ ವಿದ್ಯಾಸಂಸ್ಥೆಗಳ ನಿರ್ವಾಹಕ ಮಂಡಳಿಗಳ ಸದಸ್ಯರೂ ಆಗಿದ್ದಾರೆ. ಬಾಲ್ಯ ಮತ್ತು ಶಿಕ್ಷಣ. ಆರಂಭಿಕ ಶಿಕ್ಷಣ ಮೈಸೂರಿನ ಶಾರದಾ ವಿಲಾಸ್ ಶಾಲೆಯಲ್ಲಿ ನಡೆಯಿತು. ಕಷ್ಟಪಟ್ಟು ಓದುತ್ತಿದ್ದ ಬುದ್ಧಿವಂತ ವಿದ್ಯಾರ್ಥಿಯಾಗಿ ಉದ್ದಕ್ಕೂ ರ್ಯಾಂಕ್ ಗಳಿಸಿದ್ದು ಆಶ್ಚರ್ಯವಲ್ಲ. ನಾರಾಯಣಮೂರ್ತಿಯವರು ಮೈಸೂರಿನ ಅನೇಕ ವಿದ್ಯಾರ್ಥಿಗಳಿಗೆ ಪಾಠ ಹೇಳುತ್ತಿದ್ದರು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ರ್ಯಾಂಕ್ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿ ನಾರಾಯಣಮೂರ್ತಿ. ಅನಂತರ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಐಐಟಿಯಲ್ಲಿ ಪದವಿ ಕೋರ್ಸ್ಗೆ ಪ್ರವೇಶವನ್ನೇನೋ ಸುಲಭವಾಗಿಯೇ ಪಡೆದರು. ಆದರೆ ಮಗನನ್ನು ದೂರದ ಊರಿನಲ್ಲಿರಿಸಿ ಓದಿಸುವಷ್ಟು ಅನುಕೂಲ ಎಂಟು ಮಕ್ಕಳ ತಂದೆಯಾದ ಶಾಲಾ ಮಾಸ್ತರರಿಗೆ ಇರಲಿಲ್ಲ.
ಐಐಟಿಯಲ್ಲಿ ಪದವಿ ಪಡೆಯಬೇಕೆಂಬ ಕನಸು ನನಸಾಗದೆ ನಿರಾಶೆಗೊಂಡರೂ ಮುಂದೆ ದೇಶದ ಎಲ್ಲ ಐಐಟಿಗಳ ಪದವೀಧರರು ಕೆಲಸಕ್ಕೆ ಸೇರುವ ಕನಸು ಕಾಣುವಂತಹ ಸಂಸ್ಥೆಯೊಂದನ್ನು ಕಟ್ಟಿದ್ದು ಬೇರೆ ಮಾತು. ಬುದ್ಧಿವಂತರು ಎಲ್ಲಿ ಓದಿದರೂ ಮುಂದೆ ಬರ್ತಾರೆ, ಐಐಟಿನೇ ಆಗಬೇಕಾಗಿಲ್ಲ ಎಂದ ತಂದೆಯ ಮಾತಿಗೆ ಮಣಿದು ನಾರಾಯಣಮೂರ್ತಿ ಇಂಜಿನಿಯರಿಂಗ್ ಅಧ್ಯಾಪಕ ಪ್ರೊಫೆಸರ್ ಶೇಷಪ್ಪನವರು ರೂಪಿಸಿದ್ದ ಮೈಸೂರಿನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗಿಗೆ ಸೇರಿದರು. ಬಿಇ ಪದವಿಯಲ್ಲೂ ರ್ಯಾಂಕ್ ಪಡೆದಾಗ ಐಐಟಿಯಲ್ಲಿ ಓದುವ ಕನಸು ಮತ್ತೆ ಚಿಗುರಿತು. ಕಾನ್ಪುರದ ಐಐಟಿಯಲ್ಲಿ ಎಂಟೆಕ್ಗೆ ಪ್ರವೇಶ ಪಡೆದಾಗ ಸಕಾಲಕ್ಕೆ ಬಂದ ಸ್ಕಾಲರ್ಶಿಪ್ ಮತ್ತೆ ಚಿಗುರಿದ ಕನಸು ಬಾಡದಂತೆ ನೋಡಿಕೊಂಡಿತು. ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಓದಿದ್ದರೂ ಅಷ್ಟು ಹೊತ್ತಿಗೆ ಕಂಪ್ಯೂಟರ್ ಇಂಜಿನಿಯರಿಂಗಿಗೆ ಹೊರಳಿಕೊಂಡಿದ್ದ ನಾರಾಯಣಮೂರ್ತಿ ಅಹಮದಾಬಾದ್ನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಐಐಎಂನಲ್ಲಿ ಉದ್ಯೋಗಕ್ಕೆ ಸೇರಿದಾಗ ಮಾಹಿತಿ ತಂತ್ರಜ್ಞಾನದ ಮಹಾಮಹಿಮೆಯನ್ನು ಅರಿತುಕೊಂಡರು. ಸಿಲಿಕಾನ್ ಕಣಿವೆಯ ಆಳ ವಿಸ್ತಾರಗಳು ಅವರಿಗೆ ಗೋಚರಿಸಿದವು. ನಾರಾಯಣಮೂರ್ತಿ ತಮ್ಮ ಆಲೋಚನೆಯನ್ನು ಸಹೋದ್ಯೋಗಿಗಳಾದ N S Raghavan, S Gopalakrishnan, S D Shibu Paul, K Dinesh, Nandan M Nilekani ಮತ್ತು ಅಲೋಕ್ ಅರೋರಾ ಅವರೊಂದಿಗೆ ಹಂಚಿಕೊಂಡರು. ಸಮಾನ ಮನಸ್ಕರಾದ ಅವರಿಂದ ಬಂದ ಸ್ಪಂದನ ಮತ್ತು ಉತ್ತೇಜನ ಇನ್ಫೋಸಿಸ್ಗೆ ತೊಟ್ಟಿಲಾಯಿತು. ಆದರೆ ಈ ತೊಟ್ಟಿಲನ್ನು ತೂಗಿದ್ದು ಪತ್ನಿ ಸುಧಾ ಅವರ ಧೈರ್ಯ ಮತ್ತು ಔದಾರ್ಯ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕಂಪನಿ ಆರಂಭಿಸಲು ಬೇಕಾದ ಹತ್ತು ಸಾವಿರ ರೂಪಾಯಿ ಬಂಡವಾಳವನ್ನು ಹೊಂದಿಸಿಕೊಟ್ಟ ಸುಧಾ ಮನೆಯ ಒಂದು ಕೊಠಡಿಯನ್ನು ಅದಕ್ಕಾಗಿ ಬಿಟ್ಟುಕೊಟ್ಟರು. ಕಂಪ್ಯೂಟರ್ ವಿಜ್ಞಾನ, ಮಾಹಿತಿ ತಂತ್ರಜ್ಞಾನವೆಂಬ ವಿಸ್ತಾರವನ್ನು ಪಡೆದಿದ್ದರಿಂದ ಇನ್ಫಾರ್ಮೇಷನ್ ಸಿಸ್ಟಮ್ಸ್ ಎಂಬುದನ್ನು ಸಂಕುಚಿತವಾಗಿಸಿ ಇನ್ಫೋಸಿಸ್ ಎಂದು ಹೊಸ ಕಂಪನಿಗೆ ನಾಮಕರಣ ಮಾಡಲಾಯಿತು. ಸಾಧನೆ. ಬಹುರಾಷ್ಟ್ರೀಯ IT company Infosys ಕರ್ನಾಟಕದ ಬೆಂಗಳೂರಿನಲ್ಲಿ ತನ್ನ ಪ್ರಧಾನ ಕಚೇರಿಯನ್ನು ಹೊಂದಿದೆ. ತನ್ನ ಕೆಲಸದ ಶ್ರೇಷ್ಠತೆಯಿಂದಾಗಿ ಜಾಗತಿಕ ಮನ್ನಣೆ ಪಡೆದ ಮೊದಲ ಭಾರತೀಯ ಸಂಸ್ಥೆ ಎನ್ನುವುದು ಇನ್ಫೋಸಿಸ್ನ ಹೆಗ್ಗಳಿಕೆ.
ಇನ್ಫೋಸಿಸ್ ಭಾರತದ ಕೆಲವು ದೊಡ್ಡ ಕಂಪನಿಗಳಿಗೆ ಹಣಕಾಸು, ಉತ್ಪಾದನೆ, ವಿಮೆ ಮತ್ತು ಇತರ ಹಲವು ಡೊಮೇನ್ಗಳಿಗೆ ನಿರ್ವಹಣೆ ಮತ್ತು ಸಾಫ್ಟ್‌ವೇರ್ ಅಭಿವೃದ್ಧಿ ಸೇವೆಗಳನ್ನು ಒದಗಿಸುತ್ತದೆ. ಇದು ಮಾತ್ರವಲ್ಲದೆ ಇನ್ಫೋಸಿಸ್ ಹೊರಗುತ್ತಿಗೆ, ಸಲಹಾ ಮತ್ತು ಮುಂದಿನ ಪೀಳಿಗೆಯ ಇಂಟಿಗ್ರೇಟೆಡ್ ಎಐ ಪ್ಲಾಟ್ಫಾರ್ಮ್ ಅನ್ನು ಒದಗಿಸುವಲ್ಲಿ ಜಾಗತಿಕವಾಗಿ ಮನ್ನಣೆ ಪಡೆದಿದೆ. ಕಂಪನಿಯ ಅಧಿಕೃತ ವೆಬ್ಸೈಟ್ ಪ್ರಕಾರ ಇನ್ಫೋಸಿಸ್ ಪ್ರಸ್ತುತ ಪ್ರಪಂಚದಾದ್ಯಂತ ಐವತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಬ್ರ್ಯಾಂಡ್ ಫೈನಾನ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರ ವರದಿಯ ಪ್ರಕಾರ ಆಕ್ಸೆಂಚರ್ ಮತ್ತು Tata Consultancy Services Limited T C S ನಂತರ ನಾರಾಯಣಮೂರ್ತಿಯವರ ಇನ್ಫೋಸಿಸ್ ವಿಶ್ವದ ಮೂರನೆಯ ಅತ್ಯಮೂಲ್ಯ IT ಸೇವೆಗಳ ಬ್ರ್ಯಾಂಡ್ ಆಗಿದೆ. ಪ್ರಶಸ್ತಿಗಳು. ಎನ್ಆರ್ ನಾರಾಯಣಮೂರ್ತಿ ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಡಾಟಾ ಕ್ವೆಸ್ಟ್ ಪತ್ರಿಕೆಯಿಂದ ಮಾಹಿತಿ ತಂತ್ರಜ್ಞಾನದ ವರ್ಷದ ವ್ಯಕ್ತಿ ಪ್ರಶಸ್ತಿ ಸಂದಿದೆ. ಇವರಿಗೆ ಜೆಆರ್ಡಿ ಟಾಟಾ ಉದ್ಯಮ ನಾಯಕತ್ವ ಪ್ರಶಸ್ತಿ ದೊರೆತಿದೆ. ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿಗೆ ಎನ್ಆರ್ ನಾರಾಯಣಮೂರ್ತಿ ಆಯ್ಕೆಯಾಗಿದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ಮತ್ತು ಉದ್ಯಮಪತಿಯಾಗಿ ಇನ್ನೂ ಅನೇಕ ಪ್ರಶಸ್ತಿಗಳು ಸಂದಿವೆ. ತನ್ನ ಸಮಾಜ ಸೇವಾ ಕಾರ್ಯಗಳಿಗೆ ಇನ್ಫೋಸಿಸ್ ಪ್ರತಿಷ್ಠಾನವು ಹಲವು ಪ್ರಶಸ್ತಿಗಳನ್ನು ಗಳಿಸಿದೆ. ಎನ್ಆರ್ ನಾರಾಯಣಮೂರ್ತಿಯವರಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಛಲ, ಶ್ರದ್ಧೆಗಳ ಹಾಗೆ ವಿನಯ, ಸಂಕೋಚ ಸ್ವಭಾವ ನಾರಾಯಣಮೂರ್ತಿಯವರ ಹುಟ್ಟುಗುಣಗಳು. ಯಶಸ್ಸನ್ನು ತಲೆಗೇರಿಸಿಕೊಳ್ಳದ, ಅಹಂಕಾರವನ್ನು ಹತ್ತಿರವೂ ಸುಳಿಯಗೊಡದ ಸರಳ ವ್ಯಕ್ತಿ. ಮಾಹಿತಿ ತಂತ್ರಜ್ಞಾನದ ಸಂಕೀರ್ಣ ಜಗತ್ತಿನ ಸಾಫ್ಟ್‌ವೇರ್ ಸಂತ. ನಾರಾಯಣಮೂರ್ತಿಯವರು ಸಾಫ್ಟ್‌ವೇರ್ ಕ್ಷೇತ್ರದಲ್ಲಿ ಸಾಧಿಸಿರುವ ಎಲ್ಲ ಯಶಸ್ಸುಗಳಿಗಿಂತ ಪ್ರಶಸ್ತವಾದದ್ದು ಸರಳತೆಯನ್ನು ಕಾಯ್ದುಕೊಳ್ಳುವುದರಲ್ಲಿ ಅವರು ಸಾಧಿಸಿರುವ ಯಶಸ್ಸು. ಇದರಲ್ಲಿ ಯಾವ ಅತಿಶಯೋಕ್ತಿಯೂ ಇಲ್ಲ.